ಗೈಸ್, ನಮ್ಮ ಹೊಸ ಮತ್ತೊಂದು ಡೈಲಿ ಲಾಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮಾನಸ ನೋಡ್ರಿ ಅಡಗ್ತಾಳೆ ಇವಾಗ. ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟಾಗೈತೆ, ಒಂದು ಐದು ಗಂಟೆ ಐದು ನಿಮಿಷ ಆಗಿರ್ಬೋದು. ನಾನು ನಾಲ್ಕು ಇಪ್ಪತ್ತಕ್ಕೆದ್ದು ಇವಾಗ ರೆಡಿಯಾಗಿ ನಾನು ಹೊರಟಿದ್ದೀನಿ. ಯಾವಾಗಲೂ ನಾನು ಫಸ್ಟ್ ಡ್ಯೂಟಿನೇ ಇರುತ್ತೆ, ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಹೋಗ್ಬೇಕು. ಬನ್ನಿ, ನೀವೆಲ್ಲ ಕೇಳಿದ್ರಿ ಅಂತೇಳಿ ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತೊಂದು ದಿವಸ ಲಾಗ್ ಮಾಡ್ತೀನಿ, ಆಮೇಲೆ ನೀವು ಕಂಟಿನ್ಯೂ ಮಾಡಬೇಕಾ ಬೇಡ ಅಂತ ನೀವೇ ಹೇಳಿ, ಸರಿನಾ? ಇವಾಗ ಹೊರಡೋಣ, ಎಲ್ಲ ರೆಡಿಯಾಗಿದ್ದೀನಿ ನಾನು. ಹೋಗೋಣ. ಶೂ ಹಾಕಿಂದು ರೆಡಿ ಆಗಿದ್ದೀನಿ. ನನ್ನ ಬ್ಯಾಗು, ಹೆಲ್ಮೆಟು, ಇದೊಂದು ಕಸ ಇದೆ. ಈ ಕಸನ ತಗೊಂಡೋಗಿ ಎಸಿಬೇಕು ಇವಾಗ. ಎಸ್ಬಿಟ್ಟು ನಾವು ರೈಟ್ ಆಡೋಣ, ಸರಿನಾ? ಟಾಟಾ. ಗೈಸ್, ಇದನ್ನೆಲ್ಲ ನೀವು ನೋಡ್ತಾ ಇದ್ರೆ ಒಳ್ಳೆ ಸಂತೆಗೆ ಹೊಂಟಂಗೆ ಹೊಂಟಿದ್ದೀನಿ ಅಂತ ಅನ್ಕೊಬೋದು. ಸಂತೆಗೇನು ಹೊಂಟಿಲ್ಲ, ಕಸ ಎಸ್ತೋಗ್ಬೇಕು. ನೋಡಿ, ಈ ಥರ ಇರುತ್ತೆ ಬೆಳಗ್ಗೆ ವಾತಾವರಣ.
ಬಾಯ್ ಬಾಯ್.
ಸರಿ, ಟಾಟಾ, ಬಾಯ್, ಹುಷಾರು. ಹಾಂ, ಟಾಟಾ. ಇಲ್ಲಿ ಪ್ರಾಬ್ಲಮ್ ಏನು ಗೊತ್ತಾ ಗೈಸ್, ಸಣ್ಣ ಮಾತಾಡ್ತಾ ಇದ್ದೀನಿ, ಕೇಳಿಲ್ಲ ಅಂದರೆ ಬೇಜಾರಾಗ್ಬೇಡ್ರಿ. ಕೆಳಗಡೆ ಹೋಗ್ಬೇಕು, ನಾವು ಮೇಲೆ ಫ್ಲೋರ್ ಫ್ಲೋರಲ್ಲಿ ಇರೋದು ಇವಾಗ. ನನ್ನ ಬೈಕಲ್ಲಿ ಕೆಳಗಡೆ ನಿಲ್ಲಿಸಿದ್ದೀನಿ. ನಾಯಿಗಳಿರ್ತವೆ, ಅದೇ ಸಮಸ್ಯೆ. ಗೈಸ್, ಹಂಗೆ ಮೆಟ್ಲಿಳಿದು ಕೆಳಗಡೆ ಬಂದೆ ನಾನು, ಬೈಕ್ ಹತ್ರ ಬಂದೆ. ಬೈಕ್ ತಗೊಂಡು ಹೋಗೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಕಸನ ಸೈಡ್ಗೆ ಸಿಕ್ಸ್ಕೊಂಡು ಬೈಕ್ ತಗೊಂಡು ಹೊರಗಡೆ ಬಂದೆ. ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಯಾರ್ಯಾರು ಇಲ್ಲ ಇವಾಗ. ಇಲ್ಲೆಲ್ಲ ಕಡೆನೂ ಇವಾಗ ಕಸ ಹಾಕಿದ್ದಾರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನೋಡ್ರಿ, ಇಲ್ಲೊಂದು ನಾಯಿ, ಎಲ್ಲ ಕಡೆ ಬರೀ ನಾಯಿಗಳಿರ್ತವೆ ಹೊರತು ಮನುಷ್ಯರು ಅಂತ ಒಬ್ರು ಕಾಣಲ್ಲ. ಹಂಗೆ ರೋಡ್ ಕ್ರಾಸ್ ಮಾಡಿ ಮೇನ್ ರೋಡಿಗೆ ಬಂದರೆ ನ್ಯೂ ಗಾರ್ಡನ್ ರೆಸ್ಟೋರೆಂಟ್ ಅಂತ ಹೇಳಿ ಗಾರ್ಡನ್ ಹೋಟ್ಲು ಕಾಣಿಸ್ತಾ ಇದೆ ನೋಡಿ. ಬಸ್ ಸ್ಟ್ಯಾಂಡ್ ಆಪೋಸಿಟಲ್ಲೇ ಇರೋದು. ಇದರಲ್ಲೇ ನಮ್ಮ ಅಪ್ಪಾಜಿ ಕೆಲಸ ಮಾಡ್ತಾ ಇರೋದು. ಯಾರ್ಯಾರೆಲ್ಲ ಈ ವಿಡಿಯೋನ ನೆಲಮಂಗ್ಲದವ್ರು ನೋಡ್ತಾ ಇದ್ರೆ ಒಂದು ಕಮೆಂಟ್ ಮಾಡಿ. ಈ ಸೀನ್ನ ಇಲ್ಲಿಗೆ ಕಟ್ ಮಾಡಿದ್ರೆ. ಇವಾಗ ಜಸ್ಟ್ ಬಂದೆ ನಾನು. ನಮ್ಮ ಕಂಪ್ನಿ ಒಳಗಡೆ ನಾವು ವಿಡಿಯೋ ಎಲ್ಲ ಮಾಡಂಗಿಲ್ಲ. ಇವಾಗ ಮೊಬೈಲ್ನ ಲಾಕರ್ ರೂಮ್ ಒಳಗೆ ಇಟ್ಟರೆ ಇನ್ನು ಮೊಬೈಲ್ ತೆಗಿಯಂಗಿರಲ್ಲ. ಅದಕ್ಕೋಸ್ಕರ ಮೂರು ಗಂಟೆಗೆ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ನಗ್ತಾನೆ ಇರಿ. ಗೈಸ್, ಇವಾಗ ಜಸ್ಟು ಕೆಲಸ ಮುಗೀತು. ಮೂರು ಗಂಟೆಗೆ ಮುಗೀತಿತ್ತು, ಆದರೆ ನಾಲ್ಕು ಗಂಟೆಗೆ ಮುಗೀತು. ಬೆಳಗ್ಗೆ ಸಿಗ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ನೋಡಿ, ಇವಾಗ ನಾನು ಡ್ಯೂಟಿ ಮುಗಿದು ಕಂಪ್ನಿಯಿಂದ ಹೊರಗಡೆ ಬಂದಿದ್ದೀನಿ. ಇವಾಗ ಬೈಕಿಂದ ಮನೆಗೆ ಹೋಗ್ಬೇಕು. ಮನೆ ಏನು ಭಾಳ ದೂರ ಇಲ್ಲ, ಎರಡರಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ. ಮನೆ ಹತ್ರ ಹೋಗ್ಬಿಟ್ಟು ಮಾತಾಡೋಣ, ಸರಿನಾ? ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಇವಾಗ ಕಟಿಂಗ್ ಮಾಡ್ಸೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಕಟಿಂಗ್ ಮಾಡ್ಸ್ಕೊಂಡು ಮನೆ ಹೋಗೋಣ. ಎಷ್ಟು ಕಟಿಂಗ್ ಮಾಡ್ಸ್ಕೊಂಡು ಬಂದೆ. ಮಾನಸ ನೋಡ್ರಿ ತಲೆ ಬಾಚ್ಕೊಂತ ಇದ್ದಾಳೆ. ನಾನು ನೋಡ್ರಿ ಎಷ್ಟು ಸಣ್ಣಗೆ ಕಟಿಂಗ್ ಮಾಡ್ಸೀನಿ. ಸಣ್ಣಗೆ ಮಾಡಿಸಿಲ್ಲ, ಅವರು ಸ್ಪ್ರೇ ಹೊಡೆದಾರಲ್ಲ, ಅದಕ್ಕೋಸ್ಕರ ಸಣ್ಣಗೆ ಕಾಣಿಸ್ತೈತೆ. ಈಗ ಸ್ನಾನ ಮಾಡ್ಬೇಕು, ಹೀಟ್ರ್ ಹಾಕೊಂಡಿನಿ. ಚಳಿ, ತಣ್ಣೀರು ಸ್ನಾನ ಮಾಡೋಕ್ಕಾಗಲ್ಲ, ಬಿಸಿನೀರನ್ನ ಸ್ನಾನ ಮಾಡ್ಬೇಕು.
ನಾನ್ ತೋರಿಸ್ಬಿಡ್ರಿ.
ಏಕೆ ದೆವ್ವ ಇದ್ದಂಗೆ ಇದೆಯಲ್ಲೇ,
ಗುದ್ದಿದ್ರೆ ನಿಂಗೆ ದೆವ್ವ ಅಂತ.
ಹೊಡ್ಯಕ್ಕೆ ಬರ್ತಾಳೆ ನೋಡ್ರಿ. ಇವತ್ತು ಶುಕ್ರವಾರ, ವೆಜ್ ಅಲ್ನೇ ಊಟಕ್ಕೆ ಎಂತದೆ? ಹಾಂ,
ಅನ್ನ, ಬೇಳೆ ಸಾರು, ಆಮೇಲೆ ಏನು ಹೆಸರು ಕಾಳು ಪಲ್ಯ.
ಹ್ಞೂ
ಅಷ್ಟೇ, ಹಪ್ಪಳ.
ಹ್ಞೂ ಇಷ್ಟೇನ ಮಾಡ್ಯಾಳೆ. ನಂಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೈತಿ. ಬೆಳಗ್ಗೆ ನಾನು ಬೇಗ ಕೆಲ್ಸಕ್ಕೆ ಹೋಗಿದ್ದೆ, ಇವಾಗ ಬಂದು ಕಟಿಂಗ್ ಮಾಡ್ತೀನಿ. ಇವಾಗ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಮಲಗಬೇಕು. ಮಲಗಿದ್ರೆ ಸ್ವಲ್ಪ ಸುಸ್ತು ಕಡಿಮೆ ಆಗುತ್ತೆ. ಅದಕ್ಕಾಗಿ ಎಡಿಟ್ ಮಾಡಿದ್ದು ಒಂದು ವೀಡಿಯೋ ಇತ್ತು, ಅದನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡೋಣ.
Several Days later.
Guys, ಇವಾಗ ಜಸ್ಟ್ ನಂದು ಡ್ಯೂಟಿ ಮುಗಿಸಿ ಮನೆ ಹತ್ರ ಬಂದೆ. ಮಾನಸ ನೋಡ್ರಿ, ಇವತ್ತು ಭೀಮನ ಅಮಾವಾಸ್ಯೆ ಇತ್ತಲ್ವಾ, ಅದಕ್ಕೆ ನೋಡ್ರಿ ರೆಡಿ ಆಗ್ಯಾಳೆ. ನಾ ಕೆಲಸ ಮುಗಿಸಿ ಬರೋದ್ರೊಳಗೆ ಅವಳು ರೆಡಿಯಾಗಿ ಕೂತ್ಕೊಂಡಿದ್ಲು. ಈಗ ನಾನು ಸ್ನಾನ ಮಾಡ್ಬೇಕು, ಸ್ನಾನ ಮಾಡಿಬಿಟ್ಟು ರೆಡಿ ಆಗೋಣ. ಗೈಸ್, ಏನೋ ಕಂಕಣ ಕಟ್ಟೋದು ಮಾಡ್ತಾ ಇದ್ದಾಳೆ. ಕಂಕಣ ಕಟ್ಟೋಕ್ಕೆ ರೆಡಿ ಮಾಡ್ತಾ ಇದ್ದಾಳಪ್ಪ. ಈ ಬೇಡ ಅಂದರು ಏನೋ ಭೀಮನ ಅಮಾವಾಸ್ಯೆ ಎಂಥದ,
ಭೀಮನ ಅಮಾವಾಸ್ಯೆನೇ.
ಭೀಮನ ಅಮಾವಾಸ್ಯೆದು ಪಾದ ಪೂಜೆ ಮಾಡ್ಬೇಕಲ್ಲ ಗಂಡಂದು, ಅದಕ್ಕೆ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂತ ಇದ್ದಾಳೆ. ನಾನು ಇವಾಗ ಜಸ್ಟ್ ಬಂದೆ, ಸುಸ್ತಾಗೈತೆ. ನೀರು ಕಾಯ್ಸೋಕ್ಕೆ ಇಟ್ಕೊಂಡಿವಿ. ನೀರು ಕಾದ ತಕ್ಷಣ ಇವಾಗ ಸ್ನಾನ ಮಾಡಿ ಪೂಜೆ ಮಾಡಿ ಊಟ ಮಾಡ್ಬೇಕು. ಏನೋ ಸಿಕ್ಕಾಪಟ್ಟೆ ಶಬ್ದ ಮಾಡ್ತಾ ಇದ್ದಾರೆ. ಮನೆ ಕಿಡುಕ್ತಾ ಇದ್ದಾರೋ ಮನೆ ಕಟ್ತಾ ಇದ್ದಾರೋ ಒಂದು ಗೊತ್ತಾಗ್ತಾ ಇಲ್ಲ. ಗೈಸ್, ಮಾನಸ ನೋಡ್ರಿ, ಇಲ್ಲಿ ರಂಗೋಲಿ ಎಲ್ಲ ಹಾಕಿ ಫುಲ್ ಶಿಸ್ತಾಗಿ ರೆಡಿ ಮಾಡ್ಯಾಳೆ ನೋಡ್ರಿ. ನಾನು ಬಟ್ಟೆ ಹಾಕಿ ರೆಡಿ ಆದೆ ಇವಾಗ ಜಸ್ಟ್.
ಮತ್ತೆ ಯಾಕೆ ತಡ ಮಾಡೋದು, ಭೀಮನ್ ಪೂಜೆ ಮಾಡೋಣ ಅಂತೇಳಿ ಎಲ್ಲದನ್ನೂ ರೆಡಿ ಮಾಡ್ಕೊಂಡ್ಲು. ನಿಮ್ಮ ಮೊಬೈಲ್ನ ರೊಟೇಟ್ ಮಾಡ್ಕೊಳ್ಳಿ.
ಅತಿಯಾದರೂ ಹಿತವಾಗಿದೆ ನಿನ್ನ ನೆನಪ ಮಂಪರು, ನನ್ನ ಬಾಳಿಗೆ ವರವಾಗಿದೆ ನಿನ್ನ ಪ್ರೀತಿಯ ತುಂತುರು.
ಗೈಸ್, ಪೂಜೆ ಮುಗೀತು ಇವಾಗ ಜಸ್ಟ್. ಕಾಲಿಗೆಲ್ಲ ಇದಾಕಿ ನೀರ್ ಹಾಕಿ ಇದನ್ನ ಮಾಡಿದ್ಲು. ಹ್ಮ್ ಮತ್ತೇನಿಲ್ಲ, ನನ್ಗೆ ಇವಾಗ ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ.
ದೇವ್ರಿಗೆ ಕೈ ಮುಗಿರಿ.
ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗಿದ್ಕೆ ನಿದ್ದೆ ಬರ್ತೈತಪ್ಪ. ಹ್ಮ್ ದೇವ್ರಿಗೆ ಕೈ ಮುಗಿಬೇಕಲ್ಲ.
ಹ್ಮ್
ದೇವ್ರ ಕಾಪಾಡಪ್ಪ, ಒಳ್ಳೇದ್ ಮಾಡಪ್ಪ ಅಂತ. ಇದು ನಮ್ಮ ಸಣ್ಣ ಪುಟ್ಟ ದೇವರ ಇದು ಒಂದು ಗುಡಿ. ಹ್ಮ್ ಎಂತ ಮಾಡ್ತೀಯ ಈಗ? ಮುಗೀತಾನೆ?
ಹ್ಮ್ ಮುಗೀತು.
ಹ್ಮ್
ಇದೆಲ್ಲ ದೇವ್ರ ಮನೆ ಹತ್ರ ಇಡಕ್ ಬಂದೆ. ಸ್ವೀಟ್ ತಿನ್ಕೊಳ್ರಿ.
ಸ್ವೀಟ್ ನಾನೇನು ತಿನ್ನಲ್ಲ, ಜಸ್ಟ್ ಇಡಲ್ಲ, ನಂಗೇನು ಬೇಡ, ನೀನೇ ತಿನ್ನು. ಗೈಸ್, ಭೀಮನ್ ಪೂಜೆ ಎಲ್ಲ ಮುಗೀತು. ಭೀಮನ್ ಪೂಜೆ ಮುಗೀತು. ಆಮೇಲೆ ಇದು ಏನು ಕಂಕಣ ಕಟ್ಟಿದ್ಲು, ಕಂಕಣನು ಅವಳು ನಿನ್ ಕೈ ತೋರ್ಸೆ, ಕಂಕಣನ ಮುಗೀತು. ಟ್ರೈ ಪಡ್ತಗ ಹಂಗೆ. ಭೀಮನ ಅಮಾವಾಸ್ಯೆ ಪೂಜೆ ಮುಗೀತಪ್ಪ ಅಂತೂ ಇಂತೂ.
ಮತ್ತೇನಂದ್ರೆ ನೀವು ಯಾರ್ಯಾರು ನಿಮಗೆ ಭೀಮನ ಅಮಾವಾಸ್ಯೆ ಆಚರಿಸ್ಕೊಂಡ್ರಿ ಅವರೆಲ್ಲ ಕಮೆಂಟ್ ಮಾಡ್ರಿ, ನೋಡೋಣ ಎಷ್ಟು ಜನರು ಭೀಮನ ಅಮಾವಾಸ್ಯೆ ಆಚರಿಸ್ಕೊಂಡಿದ್ರಿ ಅಂತ. ನಾನು ನೀಟಾಗಿ ಪಂಚೆ ಉಟ್ಟಿದ್ದೀನಿ, ಪಂಚೆ ಮತ್ತು ಶರ್ಟು. ಇವಳು ಸೀರೆ ಉಟ್ಕೊಂಡಿದ್ದಾಳೆ. ಮಸ್ತಾಗಿ ಕಾಣಿಸ್ತಾ ಇದ್ದೀವಿ ಅಂತ ಹೇಳಿ ಒಂದು ಕಮೆಂಟ್ ಮಾಡ್ರಿ, ಚೆನ್ನಾಗಿ ಕಾಣಿಸ್ತಾ ಇದ್ರೆ. ಇಲ್ಲ ಅಂದ್ರೆ ಏನು ಬೇಡ.
ಬೆಂಗಳೂರಲ್ಲಿ ಫುಲ್ ಮಳೆ.
ಬೆಂಗಳೂರಲ್ಲಿ ಇವಾಗ ಇವಾಗ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಿನ್ನೆ ಮನೆ ಎಲ್ಲ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಹ್ಮ್ ಮತ್ತೆ ಮತ್ತೆ ಏನಾದ್ರು ಐತೆ ಹೇಳೋದು ಪಾಪ? ಹ್ಮ್ ಅದೇ ನೋಡ್ರಿ, ಬಟ್ಟೆ ಎಲ್ಲ ಒಣಗ್ತಾ ಇಲ್ಲ, ಬಟ್ಟೆ ತೊಳ್ದಾಕ್ಯಾರ ಪಾಪ.
ಏನಿಲ್ಲ, ಏನ್ ಹೇಳಿ?
ಕೆಳಗಿನ ಮನೆಯವರು ತೊಳ್ದಾಕ್ಯಾರೆ, ನಾವು ತೊಳ್ದಾಕಿದ್ವಿ. ಬಟ್ಟೆ ಎಲ್ಲ ಒಣಗ್ತಾ ಇಲ್ಲ, ಮಳೆ ಸ್ಟಾರ್ಟ್ ಐತೆ. ಬೆಳಗ್ಗೆ ಇನ್ನು ಎದ್ದು ಹೋಗ್ಬೇಕಾದ್ರೆ ರೈನ್ ಕೋಟ್ ಹಾಕೊಂಡು ಹೋಗ್ಬೇಕು ಅನಿಸ್ತೈತಿ, ಯಾಕಂದ್ರೆ ಬೆಳಗ್ಗೆ ಬೇಗ ಹೋಗ್ಬೇಕು.
ಬಟ್ಟೆನ ಸಂಜೆ ಮಲಗೋದಕ್ ತೆಗ್ದಿಲ್ಲ ಅಂದ್ರೆ ನಾಯಿ ಎಲ್ಲ ಬಟ್ಟೆನೂ ಬೆಡ್ ಮಾಡ್ಕೊಂಡ್ ಮಲಗಿರುತ್ತೆ.
ಹಾ, ನಿಮ್ಗೊಂದು ವಿಷಯ ಗೊತ್ತಾ, ಇಲ್ಲಿ ನಾಯಿ ಬರ್ತಾವೆ. ಇಲ್ಲಿ ಫೋರ್ತ್ ನಾಲ್ಕನೇ ಫ್ಲೋರ್ ಹತ್ಬಿಟ್ಟು ನಾಯಿ ಬಂದು, ನಾಯಿ ವಾಸಸ್ಥಳ ಈ ಏರಿಯಾ ಐತಲ್ಲ, ಪಾಪ ನಾಯಿಗೆ ಬಿಟ್ಕೊಟ್ಟಿವಿ. ಬಂದು ಇಲ್ಲೇ ಒಣಸಿರೋ ಯಾವ್ದಾರು ಒಂದು ಬಟ್ಟೆ ಎಳ್ಕೊಂಡು ಜಿಗದು ಎಳ್ಕೊಂಡು ಶಿಸ್ತು ಮಲಗ್ತತಿ. ಬೆಳಗ್ಗೆ ನಾನು ಎದ್ದು ಹೋಗಬೇಕಾದ್ರೆ ಅದು ಎದ್ದು ಹೋಗತಿ. ಆ ಥರ ನೈಟ್ ಶಿಫ್ಟ್ ಮಾಡ್ತೈತೆ ಅದು, ಇಲ್ಲಿ ಕಾಲು ಕಾಯ್ತಾ ಇರ್ತೈತಿ.
ನಮ್ಮ ಮನೆ ಸೆಕ್ಯೂರಿಟಿ, ಸೆಕ್ಯೂರಿಟಿ ಗಾರ್ಡ್.
ಹಾ, ಸೆಕ್ಯೂರಿಟಿ. ಪಾಪ ಅನ್ನ ಹಾಕಲ್ಲ ಏನಿಲ್ಲ, ಆದ್ರೂ ಕೂಡ ಅದು ಸೆಕ್ಯೂರಿಟಿ ಕೆಲಸ ಮಾಡ್ತೈತಿ.
ಬೆಂಗಳೂರ್ ನಾಯಿ ನಾವು ಮಾಡೋ ವೆಜ್ಜು ಆಮೇಲೆ ಅನ್ನ ರೊಟ್ಟಿ ಇದೆಲ್ಲ ತಿನ್ನೋದೇ ಇಲ್ಲ. ಅದು ಈ ಏರಿಯಾ ನಾಯಿ.
ಯಾವ್ದು? ಹಾ, ಪಾರ್ಲೇಜಿ ಬಿಸ್ಕೆಟ್ ಹಾಕಿದ್ರೆ ಮಾತ್ರ ಹೊಟ್ಟೆ ತುಂಬಾ ತಿಂತವೆ.
ಪಾರ್ಲೆಜಿ ಬಿಸ್ಕೆಟ್, ಪಾರ್ಲೆಜಿ ಬಿಸ್ಕೆಟ್ ಬಿಟ್ಟು ಬೇಕಾದ್ರೆ ನೀವು ಯಾವ ಬ್ರ್ಯಾಂಡ್ ಬಿಸ್ಕೆಟ್ ತಂದ್ಕೊಟ್ರು ತಿನ್ನಲ್ಲ ಅಲ್ಲನ್ರಿ?
ಹ್ಮ್ ಹೌದು ಹೌದು.
ಯಾವ್ದನ್ನು ತಿನ್ನಲ್ಲ.
ಹ್ಮ್ ಸರಿ ಗೈಸ್, ಹಂಗಾರೆ ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜಸ್ಟಿಸ್ ಫಾರ್ ಸೌಜನ್ಯ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್.